ಶರಣು ಬಂಧುಗಳೇ, ಇವತ್ತು ನಾವು ರಾಯರ್ ಟೆಂಪಲಲ್ಲಿ ಇದ್ದೀವಿ. ಈ ದಿನ ಏನು 23ನೇ ತಾರೀಕು, ನಮ್ಮೆಲ್ಲರ ಕಾಯಕ ಯೋಗಿ, ಮೀಸಲಾತಿ ಹೋರಾಟದ ಯೋಗಿಗಳಾದಂತಹ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರ ಜನ್ಮದಿನ ಕೂಡ. ಇವತ್ತು ನಾನು, ನಮ್ಮ ಶ್ರೀಮತಿ ಮತ್ತು ನಮ್ಮ ಸ್ನೇಹಿತರಾದಂಥ ಸುಭಾಷ್ ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಭಗವಂತನಲ್ಲಿ ಸ್ವಾಮೀಜಿಯವರಿಗೆ ಹೆಚ್ಚಿನ ಆಯುಷ್, ಆರೋಗ್ಯವರ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಕೇಳ್ಕೊಂಡಿದ್ದೀವಿ. ಬಹುಶಃ ಅಖಂಡ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಅತ್ಯಂತ ದೊಡ್ಡ ಸಮಾಜವಾದಂಥ ಪಂಚಮಶಾಲಿ ಸಮಾಜ ಹಾಗೂ ಗೌಡ, ದೀಕ್ಷಾ, ಮಲೆಗೌಡ ಲಿಂಗಾಯತ ಸಮಾಜಗಳಿಗೆ, ಗೌಳಿ ಸಮಾಜಗಳಿಗೆ 2A ಮೀಸಲಾತಿ ವಿಚಾರವಾಗಿ ಹಾಗೂ ಉಳಿದೆಲ್ಲ ವೀರಶೈವ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರದ OBC ಮೀಸಲಾತಿಯನ್ನು ಕೊಡುವ ವಿಚಾರವಾಗಿ ನಿರಂತರವಾದಂಥ ಹೋರಾಟಗಳ ಮೂಲಕ ಕಾಯಕ ಯೋಗಿ, ಹೋರಾಟದ ಯೋಗಿ ಹಾಗೂ ಬಸವಣ್ಣನ ತತ್ವವಾದಿಗಳಾದಂಥ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಜನ್ಮದಿನ ಈ ದಿನ ಆಗಿರ್ತಕ್ಕಂಥದ್ರಿಂದ ಅವರಿಗೆ, ಪರಮ ಪೂಜ್ಯರಿಗೆ ಶ್ರೀ ರಾಘವೇಂದ್ರನ ಕೃಪಾ ಮೂಲಕ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪೆ ಮೂಲಕ ಹೆಚ್ಚಿನ ಆರೋಗ್ಯ, ಭಾಗ್ಯ, ಶಕ್ತಿಶಾಲಿ ಆಗುವಂತಹ ಶಕ್ತಿಯನ್ನು ತುಂಬಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ. ಎಲ್ರಿಗೂ ಶರಣು ಶರಣಾರ್ಥಿ. ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಜನ್ಮದಿನದ ಶುಭಾಶಯಗಳು.